ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತೇನಪ್ಪ ವಿಷಯ ಅಂತಂದರೆ, ಆಕಾಶ್ಗೆ ಒಂದು ಹೊಸ ಫೋನ್ ತೊಗೊಂಬರಕ್ಕೆ ಹೋಗ್ತಾ ಇದೀವಿ. ಅವರಪ್ಪನ ಗಿಫ್ಟ್ ಇವತ್ತು. ಅವರಪ್ಪನ ಋಣ ತೀರ್ಸೋಕ್ಕಾಗಲ್ಲ, ಎಷ್ಟು ತಂದೆ ತಾಯಿ ಋಣ ತೀರ್ಸೋಕ್ಕಾಗಿಲ್ಲ. ಏನೋ ಅವರಪ್ಪ ಒಂದು ಖುಷಿ ಆಗಿಬಿಟ್ಟು, ಆಯ್ತಪ್ಪ ನಿಮಗೆ ಒಂದು ಫೋನ್ ಕೊಡಿಸ್ತೀನಿ ತಗೋ ಅಂತ ಕಳಿಸಿದ್ದಾರೆ. ಫೋನ್ ತೊಗೊಂಬರಕ್ಕೆ ಹೋಗ್ತಾ ಇದೀವಿ. ಆಕಾಶ್ಗೆ ಒಂದು ಹೊಸ ಫೋನು, ಹೊಸ ಫೋನ್ ಲಾಂಚಿಂಗ್ ಇವತ್ತು ಆಕಾಶ್ಗೆ. ಮರಿಯಮ್ಮನಹಳ್ಳಿಯಲ್ಲಿ ಅಣ್ಣ ಹೇಳಿ ಕಳಿಸಿದ್ದಾರೆ, ಅವ್ರಿಗೆ ಗೊತ್ತಿರೋ ಅಂಗಡಿ ಇದೆ ಅಂತ ಇಲ್ಲಿ, ಅವ್ರ ಫ್ರೆಂಡ್ದೇ ಅಂಗಡಿ. ಅಲ್ಲಿ ಹೋಗ್ತಾ ಇದೀವಿ ಆಕಾಶಿಗೆ ಮೊಬೈಲ್ ತೊಗೊಂಬರೋಕ್ಕೆ ಮರಿಯಮ್ಮನಹಳ್ಳಿಯಲ್ಲಿ. ಆಕಾಶ್ಗೆ ಫೋನ್ ತೊಗೊಳಕ್ಕೆ ಬಂದಿದ್ದು ಅಂತ ಹೇಳಿದ್ನಲ್ಲ ಆಗಲೇ, ತಗೊಳ್ತಾ ಇದ್ದಾರೆ. ಅವ್ರ ಪ್ರೊಸೀಜರ್, ಅವ್ರ ಪ್ರೋಸೆಸ್ ಏನೈತೆ ಅವ್ರು ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಆಕಾಶ್ ಸುಮ್ಮನೆ ಇರ್ತಾ ಇರಲಿಲ್ಲ, ಸುಮ್ಮನೆ ಏನಾದರೂ ಮಂಗನ ಚೇಷ್ಟೆ ಮಾಡ್ತಾ ಇದ್ದ. ಅಣ್ಣವರು EMI calculation ಮಾಡ್ತಾಯಿದ್ರು. ಸೊ ಹಂಗಾಗಿ ಅದು ನಮಗೆ ಅರ್ಥ ಆಗಲ್ಲ ಅಂದ ತಕ್ಷಣ ನಮ್ಮ ಅಣ್ಣನಿಗೆ ಕಾಲ್ ಮಾಡಿ ಕೇಳ್ತಿದ್ದಾರೆ, ಯಾಕಂದ್ರೆ ಅವರಲ್ವಾ ಪೇ ಮಾಡೋದು. ಹಂಗಾಗಿ ಇದು ಸೆಲೆಕ್ಟ್ ಮಾಡಿದ್ದಾರೆ ನಮ್ಮ ಅಣ್ಣನಿಗ. 9 ತಿಂಗಳದು, 9 ತಿಂಗಳಿಗೆ ಡೆಲಿವರಿನೇ ಆಗುತ್ತೆ, ಫೋನ್ ಡೆಲಿವರಿ ಆಗಲ್ವಾ ಅಂತೇಳಿ. ಫೈನಲಿ ಇದೇನು ಟಿಕ್ ಮಾಡಿದಾರಲ್ಲ, ಇದನ್ನು ಸೆಲೆಕ್ಟ್ ಮಾಡಿದ್ದಾರೆ ನಮ್ಮ ಅಣ್ಣರು. 9 ತಿಂಗಳದು ಮೊಬೈಲ್ ಡೆಲಿವರಿನೂ ಆಗುತ್ತೆ. ಆಕಾಶ್ ಅವ್ನ ಫೋನಿನ ಪ್ರೋಸೆಸ್ ಎಲ್ಲ ಮುಗೀತು. ಇದನ್ನು ಫೈನಲ್ ಇದನ್ನ ಸೆಲೆಕ್ಟ್ ಮಾಡಿದ್ದಾನೆ ಫೋನ್ನ. ಈಗ ಓಪನ್ ಮಾಡ್ಬೇಕು, ಈಗ ಲಾಂಚಿಂಗ್ ಈಗ. ಮುಂದಿನ ವರ್ಷದ ಡೇಟಿಗೆ ನಿಮ್ಮ ಫೋನ್ ಬರ್ತಾರೆ. ವಾವ್, ಸಖತ್ತಾಗೈತಲ್ಲ ಆಕಾಶ?
ಮಾಡೋಣ ಮಾಡೋಣ, ಬರೋ.
ಸೂಪರ್, ನೈಸ್ ಕಲರ್ ಚೆನ್ನಾಗಿದೆಯಲ್ಲ, ಗೋಲ್ಡ್ ಕಲರ್.
ಗೋಲ್ಡ್ ಇಲ್ಲ.
ಹ್ಞೂ, ತೆಗಿ. Happy birthday.
Okay, ನೋಡೋಣ. ಆನ್ ಮಾಡ್ಲಾ? ಈ ಫೋನೇ ಮಾಡ್ತೀವಲ್ಲ ಮತ್ತೆ.
ನಿಮ್ಮದು ಫೋನ್ OTP agreement ಮಾಡಕ್ಕಲ್ಲ ಇದರಲ್ಲಿ.
ಚೆನ್ನಾಗಿದೆ ಆಕಾಶದ ಫೋನ್. ಹಿಂದೆ ಬ್ಯಾಕ್ ಅಂತೂ ಚೆನ್ನಾಗಿದೆ ಮೊಬೈಲ್.
ನನಗೆ ಬರ್ಡ್ ಚೆನ್ನಾಗಿಲ್ಲ, ಇಷ್ಟ ಇಲ್ಲ ನನಗೆ.
ಪ್ರೋಸೆಸ್ ಎಲ್ಲ ಮುಗಿಸಿದ್ರು ಫೈನಾನ್ಸ್ ಅವರು. ಆಮೇಲೆ ನಮ್ಮ ಕೈಗೆ ಒಂದು ಸ್ಲೇಟ್ ಕೊಟ್ಬಿಟ್ಟು ಕೈದಿ ಥರ ನಿಲ್ಲಿಸಿದ್ದಾರೆ, ಫೋಟೋ ತಗೊಂಡಿದ್ದಾರೆ, ಏನಕ್ಕೂ ಗೊತ್ತಿಲ್ಲ. ಫೋನ್ ತಗೊಂಡ್ಮೇಲೆ ಪ್ರತಿ ಅಂಗಡಿಲೂ ಆಫರ್ಗಳನ್ನ ಕೊಡ್ತಾ ಇದ್ದಾರೆ. ನಾವು ಹಂಗಾಗಿ ಆಫರ್ನ ಕೇಳ್ತಾ ಇದೀವಿ ಅಣ್ಣವ್ರನ್ನ, ಏನು ಕೊಡ್ತಾರೆ ನೋಡೋಣ. ಹೊಸ ಫೋನ್ ತಗೊಂಡಿದ್ದೀವಿ. ಆಕಾಶ್ ಫಸ್ಟ್ನೇ ಫೋನ್ ಹೊಸ ತಗೊಂಡ ತಕ್ಷಣ ಇಬ್ರದ್ದು, ನಮ್ದು ಇಬ್ರದ್ದು ಒಂದು ಫೋಟೋ ಇಲ್ಲ ಅಂದ್ರೆ ಹೊಸ ಫೋನ್ ಫೋಟೋ ತಗೊಂಡಿದ್ದಾನೆ. ಅಣ್ಣರು ಇಯರ್ ಬಡ್ಸ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾವ್ದು ಸೆಲೆಕ್ಟ್ ಮಾಡೋಕೆ? ಯೂತ್ಸ್ ಯೂನಿವರ್ಸಲ್ ಕಲರ್ ಬ್ಲ್ಯಾಕ್ ಆರ್ಸ್ಕೊಂಡಿದ್ದಾನೆ ನಮ್ಮ ಆಕಾಶ. ಏನಾಕಾಶ, ಯೂನಿವರ್ಸಲ್ ಕಲರ್ ಬ್ಲ್ಯಾಕ್ ಆರ್ಸ್ಕೊಂಬಿಟ್ಯಾ?
Gold phone, black.
ಆಕಾಶ, ನಾವು ಎಲ್ಲೋದ್ರೂ ಪಂಚ್ ಹೊಡಿತಾ ಇರ್ತೀವಿ. ಅಣ್ಣವ್ರಿಗೆ ಇನ್ನೊಂದು ಏನು ಗಿಫ್ಟ್ ಕೊಡ್ರಿ ಅಂತಂದ್ವಿ. ಏನು ಗಿಫ್ಟ್ ಕೊಡ್ಲಿ ಅನ್ನೋದಕ್ಕೆ ಒಂದು ಇನ್ನೊಂದು ಫೋನ್ ಕೊಟ್ಬಿಟ್ರಿ ಅಂತ ತಮಾಷೆ ಮಾಡಿದ್ವಿ. ಬರಕ್ ಹೋಗಿದಾರೆ.
ಹೊಸ ಫೋನ್ ನೋಡ್ರಿ, ಆಕಾಶಿಗೆ ಫೋನ್ ತರಕ್ ಹೋಗಿ ನಮಗೊಂದು ಗಿಫ್ಟ್ ಸಿಕ್ತು, neck band. Thank you Akash. ಹೊಸ ಫೋನ್ ಓಪನ್ ಮಾಡಿಬಿಟ್ಟು ಹುಲಿ ಸಿಮ್ಮನೆಲ್ಲ ಅದ್ರಾಗ ಹಾಕ್ತಿದ್ದಾನೆ. ಎಲ್ಲರೂ ಲಾಂಚಿಂಗಿಗೆ ಬರ್ರಿ, ಊಟದ ವ್ಯವಸ್ಥೆ ಇರ್ತೈತೆ.
ಬಾಡೂಟ.
ಬಾಡೂಟ.
ಹೊಸ ಫೋನ್ ಅಲ್ಲ.
ಕೆಳಗಡೆ ಇಡು, ಇದ್ರ ಮೇಲೆ ಇಡು, ಇದ್ರ ಮೇಲೆ ಫೋನ್.
ಅಯ್ಯೋ, ಒಂದೇ ಸಿಮ್ಮ.
ಯಾಕೆ ಅಕ್ಷ ನಡಕ್ತಿದ್ಯಾ ಹೊಸ ಫೋನ್ ಅಂತನ?
ಬಿದ್ದು ಬಿಡುತ್ತಂದು ಭಯ ಐತೆ.
ಬಿದ್ದು ಬಿಡ್ತದೆ ಅಂತದಲ್ಲ ಅದು.
ಇಲ್ಲ, ನಮ್ಮ ಅಪ್ಪ ಕೊಡ್ಸಿದ್ದೆ, ಇನ್ಮೇಲೆ ನಮ್ಮ ಅಪ್ಪ ಹೇಳ್ದಂಗೆ ಕೇಳ್ಬೇಕಪ್ಪ, ಹೆಂಗಪ್ಪ ಕತೆ ಅಂತಾನ.
ಆಕಾಶ್ಗೆ ಅಣ್ಣನ ಕಡೆಯಿಂದ ಮೊದಲ ಒಂದು ಕಾಸ್ಟ್ಲಿ ಗಿಫ್ಟ್, ಫಸ್ಟ್ ಟೈಮ್.
Thanks ಅಪ್ಪ.
ಅಯ್ಯ, ಫೀಲಾಗಿ ಹೇಳದ.
ಆಕಾಶನ ಒಂದು ಮೊಬೈಲ್ ಕತೆ ಹೀಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.